I P L ಜಗತ್ತಲ್ಲಿ ಕ್ರಿಕೆಟ್ ಹೀರೋ ಆಗಿರುವಂತಹ ಕನ್ನಡಿಗನಿಗೆ ಅವಮಾನ ಆಯ್ತಾ? ಅವಮಾನ ಮಾಡಲಾಗಿದ್ಯಾ? ಒಂದು ಮ್ಯಾಚ್ ಸೋತ ಕಾರಣದಿಂದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ನಾಯಕತ್ವದಿಂದ kl rahul ಕೆಳಗಡೆ ಇಳಿತಾರಾ? ಮೊನ್ನೆ ಒಂದು ಮ್ಯಾಚ್ ನಡೀತು. ಮ್ಯಾಚ್ ನಡೆದಾಗ kl rahul ನಾಯಕತ್ವದಲ್ಲಿ ಇಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಇದ್ದಾರಲ್ಲ, ಆ ತಂಡ ಮ್ಯಾಚ್ ಆಡ್ತು. ಈ ಮ್ಯಾಚಲ್ಲಿ ಏನಾಯಿತು, ಎಸ್ ಆರ್ ಎಚ್ ತಂಡ ಲಕ್ನೋ ಸೂಪರ್ ಜೈಂಟ್ಸ್ ತಂಡವನ್ನು ಸೋಲಿಸ್ಬಿಡುತ್ತೆ. ಅದು ನೋ ಲಾಸಲ್ಲಿ ವಿಕೆಟನ್ನು ಕಳೆದುಕೊಳ್ಳದೇನೆ kl rahul ತಂಡದ ವಿರುದ್ಧ ಗೆದ್ದು ಬಿಡ್ತಾರೆ. ಆದರೆ ಗೆಲುವು ಸೋಲು ಸಹಜ. ಇಂಡಿಯಾ ಟೀಮೇ ಸೋತಿರುತ್ತೆ. ಇದು I P L ತಂಡಗಳಲ್ಲಿ ಸೋಲೋದೇನು ದೊಡ್ಡ ವಿಷಯನ? ಸೋಲು ಇರುತ್ತೆ, ಗೆಲುವು ಇರುತ್ತೆ. ಒಂದು ಒಂದು ಮ್ಯಾಚ್ ಗೆಲ್ಲಬಹುದು, ಒಂದು ಮ್ಯಾಚ್ ಸೋಲ್ಬಹುದು, ಅದು ಬೇರೆ ವಿಚಾರ. ಪಂದ್ಯವನ್ನು ಹೀನಾಯವಾಗಿ ಸೋತು ಬಿಟ್ರಲ್ಲ ಅಂತ ಹೇಳಿ ಗ್ರೌಂಡ್ನಲ್ಲಿ ಓನರ್ ಏನಂತ ಮಾತಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಆದರೆ ಒಂಥರ ಕ್ಯಾಮ್ರಾಗಳ ಸಮ್ಮುಖದಲ್ಲಿ ಎಲ್ಲರ ಎದುರುಗಡೆ kl rahul ಅವ್ರಿಗೆ ಒಂಥರ ಅವರು ತರಾಟೆಗೆ ತೆಗೆದುಕೊಳ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶ ಸರಿಯಾಗಿತ್ತು. ಯಾರು ಅಂತ ಹೇಳಿದ್ರೆ L S G owner Sanjiv Goenka. Sanjiv Goenka ಅಲ್ಲಿ ನಿಲ್ಲಿಸಿದ್ದಾರೆ, ಅವರಿಗೆ ಬೈದಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ ಜನ. ತೀರಾ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಆದರೆ kl rahul ಎಲ್ಲಿಯೂ ಕೂಡ ಈ ಒಂದು ವಿಚಾರಕ್ಕೆ ತುಂಬ ಅವರು ಕೂಡ ಕೋಪ ಮಾಡಿಕೊಂಡು ಅವರು ಕೂಡ ಎಗರಾಡಿ ಮಾತಾಡಿಲ್ಲ. kl rahul ತಾಳ್ಮೆಯಿಂದಲೇ ಇದಕ್ಕೆ ಉತ್ತರವನ್ನು ಕೊಡ್ತಾ ಇದ್ರು. ಆದರೆ ಇದೀಗ ಈ ವಿಚಾರ ಇದೆಯಲ್ಲ, ಈ ಗೋಯಂಕಾ ಈ ಥರ ತರಾಟೆಗೆ ತೆಗೆದುಕೊಂಡಿರ್ತಕ್ಕಂಥ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆಯೇ ಸಾಕಷ್ಟು ಇದರ ಬಗ್ಗೆ ವಿಶ್ಲೇಷಣೆ ಕೂಡ ಬರೋಕ್ಕೆ ಶುರುವಾಗಿದೆ. ಎಲ್ ಎಸ್ ಜಿ ನಾಯಕತ್ವದಿಂದ ಇದೇ kl rahul ಅವರನ್ನು ಲಕ್ನೋ ಫ್ರಾಂಚೈಸಿ ತೆಗೆದು ಹಾಕ್ಬಿಡ್ತಾರ ಇವರನ್ನ? ತಂಡದ ಮಾಲೀಕರಿಗೆ ಆ ಥರದ ಯೋಜನೆ ಬಂದಿದೆಯಾ? ಇದಕ್ಕಿಂತ ಮುಂಚೆನೆ kl rahul ಅವರೇ ಅವರೇ ಕೆಳಗಡೆ ಇಳಿದು ಬಿಡ್ತಾರಾ? ಒಬ್ಬ ನಾಯಕನಾಗಿ ಇಳಿತಾರಾ ಅಥವಾ ಅವರು ಈ ಒಂದು ಬೈಗುಳದ ಕಾರಣಕ್ಕೆ ಅವರೇನಾದರೂ ಇಳಿಯಬಹುದಾಗತ್ತಾ ಅಥವಾ ಏನಾದರೂ ಬೇಜಾರಾಗಿ ಇಳಿಯಬಹುದಾಗತ್ತಾ ಗೊತ್ತಿಲ್ಲ. ಎಲ್ ಎಸ್ ಜಿ ಫ್ರಾಂಚೈಸಿ ಇಲ್ಲಿ ಒಂದು ನಾಯಕತ್ವದಿಂದ ಕೆಳಗಡೆ ಇಳಿಯೋದು, ಇನ್ನೊಬ್ಬರಿಗೆ ನಾಯಕತ್ವವನ್ನು ಕೊಡೋದು, ಇದು ಒಂದು ಭಾಗ ಬರುತ್ತೆ. ಇನ್ನೊಂದು ಇನ್ನೊಂದು ಚೆಕ್ ಮಾಡಿಕೊಂಡಾಗ ತಂಡದಲ್ಲೇ ಇರಲ್ವಾ kl rahul ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಿದೆ. ಅವ್ರ ಕೈ ಬಿಟ್ಟರೆ ರಾಹುಲ್ ಮತ್ತೊಮ್ಮೆ ಬಿಡ್ಗೆ ಲಭ್ಯವಾಗ್ತಾರೆ, ಆಗ ಯಾರು ಬೇಕಾದರೂ ಕೊಂಡ್ಕೊಳ್ಬಹುದಾಗತ್ತೆ ಅವ್ರನ್ನ ಅಂತ ಇದೆ. ಇದರ ನಡುವೆನೇ kl rahul ಅವ್ರಿಗೆ ರಾಹುಲ್ ಅಂತ ಕಡೆ ನೀವು ಯಾಕಿರ್ತೀರಿ, ಬಂದುಬಿಡಿ ನಮ್ಮ ಆರ್ ಸಿ ಬಿಗೆ ಅಂತ ಕೂಡ ಅನೇಕರು ಕೇಳ್ಕೊಳ್ತಾ ಇದ್ದಾರೆ. ಆದರೆ ಆರ್ ಸಿ ಬಿಗೂ ಕನ್ನಡಿಗರಿಗೂ ಒಂಥರ ಅಲರ್ಜಿ ಅಲರ್ಜಿ ಇದ್ದಂಗೆ ಕಾಣಿಸ್ತಾ ಇದೆ, ಗೊತ್ತಿಲ್ಲ. ಬಹಳ ವರ್ಷಗಳೇ ಆಯಿತು ಕನ್ನಡದ ಆಟಗಾರರನ್ನ ಅಪರೂಪದಲ್ಲಿ ಅಪರೂಪ ಎನ್ನುವಂತೆ ಒಂದೋ ಎರಡೋ ಅವ್ರಿಗೂ ಚಾನ್ಸ್ ಸಿಕ್ಕರೆ ಸಿಕ್ತು, ಇಲ್ಲದೇ ಇದ್ದರೆ ಇಲ್ಲ. ಆ ಸ್ಥಿತಿಯಲ್ಲಿ ಆರ್ ಸಿ ಬಿ ಇದೆ. ಬೆಂಗಳೂರು ಬೆಂಗಳೂರು ಅಂತ ಕನ್ನಡಿಗರು ಅವ್ರನ್ನ ಆರಾಧನೆ ಮಾಡಿದ್ದೇ ಮಾಡಿದ್ದು. ಆದರೆ ಕನ್ನಡದ ಆಟಗಾರರೇ ಬರ್ತಾ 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 ಅಲ್ಲಿ ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಥರದ ಒಂದು ಅವಮಾನ ಮಾಡಬಾರ್ದಾಗಿತ್ತಾ? ಅದು kl rahul ಅಂತ ಆಟಗಾರ, ಇದು ಬರೀ ಒಬ್ಬ ಫ್ರಾಂಚೈಸಿ ಓನರ್ ಆದ ಮಾತ್ರಕ್ಕೆ ಭಾರತ ತಂಡದ ಆಟಗಾರ ಕೂಡ ಯಾರು, ಇದೇ kl rahul, Bharat ತಂಡದ ಆಟಗಾರನನ್ನು ಹೀಗೆ ನಡೆಸಿಕೊಳ್ಳಬಹುದಾ? ಈ ಪ್ರಶ್ನೆ ಕೂಡ ಜನ ಕೇಳ್ತಾ ಇದ್ದಾರೆ. ಎಸ್ ಆರ್ ಎಚ್ ವಿರುದ್ಧ ನೂರ ಅರವತ್ತೈದು ರನ್ ಬಾರಿಸಿತ್ತು L S G, Lucknow Super Giants. ಆದರೆ ಎಸ್ ಆರ್ ಎಚ್ ಬ್ಯಾಟರ್ಗಳಾದಂಥ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ವಿಧ್ವಂಸಕ ಆಟ ಆಡ್ತಾರೆ. ಅವತ್ತು ಅದ್ಭುತವಾದಂಥ ಒಂದು ಬ್ಯಾಟಿಂಗನ್ನು ಮಾಡ್ತಾರೆ. ನೈನ್ ಪಾಯಿಂಟ್ ಫೋರ್ ಓವರ್ಸ್ನಲ್ಲೇ ಯಾವುದೇ ವಿಕೆಟ್ ಕಳೆದುಕೊಳ್ಳದೆ ನೂರ ಅರವತ್ತೈದು ರನ್ಗಳನ್ನು ಚೇಸ್ ಮಾಡಿ ಎಸ್ ಆರ್ ಎಚ್ ಗೆದ್ದಿರುತ್ತೆ. ಪಂದ್ಯ ಮುಗಿದ ಮೇಲೆ ಪೆವಿಲಿಯನ್ ಕಡೆ ಬರಬೇಕಾದ್ರೆ ಇದು ರಾಹುಲ್ ಮೇಲೆ ರೇಗಿದ್ದಾರೆ ಎನ್ನಲಾದಂಥ ಒಂದು ವಿಡಿಯೋ ವೈರಲ್ ಆಗುತ್ತೆ. ಹಾಗಾಗಿ ಇದೀಗ kl rahul ಕಥೆ ಏನು ಅಂತ ಗೊತ್ತಿಲ್ಲ, ನೋಡಬೇಕಾಗತ್ತೆ. ಏನಾಗುತ್ತೆ, ಎಷ್ಟೋ ಸಂದರ್ಭಗಳಲ್ಲಿ ಸೋಲಿನ ಹತಾಶೆಗೋ ಸಿಟ್ಟಿಗೋ ಕೋಪಕ್ಕೋ ಮಾತನಾಡಬಹುದು. ಆದರೆ ದೇಶದ ಒಬ್ಬ ಕ್ರಿಕೆಟಿಗ, ದೇಶಕ್ಕೆ ಆಡುವಂಥ ಒಬ್ಬ ಕ್ರಿಕೆಟಿಗನನ್ನು ನಡೆಸಿಕೊಂಡಂಥ ರೀತಿಯ ಬಗ್ಗೆನೇ ದೊಡ್ಡ ತಕರಾರು ಎದ್ದಿದೆ ಇದೀಗ. ದೊಡ್ಡ ತಕರಾರು, ಈ ಥರ ಮಾಡಬಾರ್ದಾಗಿತ್ತೇನೋ, ನಾಲ್ಕು ಗೋಡೆಗಳ ಮಧ್ಯೆ ಮಾತನಾಡಿಸಬಹುದಾಗಿತ್ತು, ಡ್ರೆಸ್ಸಿಂಗ್ ರೂಮ್ಗೆ ಹೋಗಬಹುದಾಗಿತ್ತು, ಪಂದ್ಯ ಸೋತಿದ್ಯಾಕೆ ಗೆದ್ದಿದ್ಯಾಕೆ ಅಂತೇಳಿ ಅನಲೈಸ್ ಮಾಡಬಹುದಾಗಿತ್ತು. ರಾಹುಲ್ ವರ್ಷನ್ ಕೂಡ ಒಂದಿರುತ್ತಲ್ಲ, kl rahul ತನ್ನದೇ ಆದ ಕಾರಣ ಇಟ್ಕೊಂಡಿರಬಹುದು, ಸೋತಿರಬಹುದು. ಸೋತ ಮಾತ್ರಕ್ಕೆ ರಾಹುಲ್ಗೆ ಕಾರಣಗಳೇ ಇರಲಿಲ್ವಾ, ಇದ್ದಿರಬಹುದು. ನೋಡಿ, ಒಂದು ಐವತ್ತು ಟೆಸ್ಟ್ ಪಂದ್ಯ ಆಡಿರ್ತಕ್ಕಂಥ ಹುಡುಗ kl rahul, ಎಂಬತ್ತಾರು ಇನ್ನಿಂಗ್ಸ್ಗಳು, ಎರಡು ಸಾವಿರದ ಎಂಟುನೂರ ಅರವತ್ತ್ಮೂರು ರನ್ ಸ್ಕೋರ್ ಮಾಡಿದ್ದಾರೆ. One ninety nine highest score ಇದೆ ಅವ್ರದ್ದು. ಟಿ ಟ್ವೆಂಟಿ ಅಂತ ಬಂದರೆ ಎಪ್ಪತ್ತೆರಡು ಟಿ ಟ್ವೆಂಟಿ ಆಡಿದ್ದಾರೆ. ಅರವತ್ತೆಂಟು ಇನ್ನಿಂಗ್ಸ್ಗಳ ಒಂದು ಆಟವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಎರಡು ಸಾವಿರದ ಇನ್ನೂರ ಅರವತ್ನಾಲ್ಕು ರನ್ಗಳನ್ನು ಬಾರಿಸಿರುವಂಥ ಆಟಗಾರ, hundred and ten highest score ಅವರದು, ಎರಡು ಸೆಂಚುರಿ ಕೂಡ ಬಂದಿದೆ. I P L ನೂರ ಮೂವತ್ತು ಮ್ಯಾಚ್ ಆಡಿದ್ದಾರೆ, ನೂರ ಇಪ್ಪತ್ತು ನಾಲ್ಕು ಸಾವಿರದ ಆರುನೂರ ಇಪ್ಪತ್ತ್ಮೂರು ರನ್, ಹತ್ತತ್ರ ಐದು ಸಾವಿರ ರನ್ ಬರುತ್ತೆ ಅವರು ನೂರ ಮೂವತ್ತು ಪಂದ್ಯಗಳಿಂದ ನೂರ ಇಪ್ಪತ್ತೊಂದು ಇನ್ನಿಂಗ್ಸ್ಗಳಿಂದ ಅಂತ. ಸೊ ಹೀಗಿದ್ದಾಗ ನೂರ ಮೂವತ್ತೆರಡು ಹೈಯೆಸ್ಟ್ ಸ್ಕೋರ್ ಅವರದು, ನಾಲ್ಕು ಸೆಂಚುರಿ ಬಾರಿಸಿದ್ದಾರೆ kl rahul. ಇಂಥ ಆಟಗಾರನನ್ನು ಒಂದು ಪಂದ್ಯದ ಸೋಲು ಇಂಥ ಆಟಗಾರನಿಗೆ ಒಬ್ಬ ಫ್ರಾಂಚೈಸಿ ನಿಂತ್ಕೊಂಡು ಸರ್ಟಿಫಿಕೇಟ್ ಕೊಡುವಷ್ಟರ ಮಟ್ಟಿಗೆ ಆಗಬಿಡುತ್ತಾ ಅನ್ನೋ ಒಂದು ವಿಚಾರ ಕೂಡ ಇಲ್ಲಿದೆ. ಈ ಬಾರಿ I P L ಏನಾಗಿದೆ ಅಂದರೆ, ನೋಡಿ, I P L ಯಾವಾಗಲೂ ಏನಾಗುತ್ತೆ ಅಂದರೆ, I P ಎಲ್ಲಲ್ಲಿ ಯಾವುದೇ ಆಟಗಾರ ಐವತ್ತಾದರೂ ಹೊಡಿಲಿ, ನೂರಾದರೂ ಹೊಡಿಲಿ, ನೂರ ಐವತ್ತಾದರೂ ಹೊಡಿಲಿ, ಪ್ರಶ್ನೆ ಏನು ಬರುತ್ತೆ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಇದರಲ್ಲಿ ಸ್ಟ್ರೈಕ್ ರೇಟ್ ಇರುತ್ತಲ್ಲ, ಬಹಳ ಇಂಪಾರ್ಟೆಂಟು. ಇದೇ ನಲವತ್ತು ಬಾಲ್ ಆಡಿ ಐವತ್ತು ರನ್ ಹೊಡೆದ ಅವನು, ಮೂವತ್ತೇಳು ಬಾಲ್ ಆಡಿ ಐವತ್ತೆರಡು ರನ್ ಹೊಡೆದ, ಐವತ್ತೈದು ಬಾಲ್ ಆಡಿ ಅವನೊಂದು ಎಪ್ಪತ್ತು ರನ್ ಹೊಡೆದ ಅಂದರೆ ಅದು ಲೆಕ್ಕಕ್ಕೆ ಬರಲ್ಲ ನಿಮಗೆ. I P L ಇರೋದೇ ಹಾಗೆ.
ಅದರ ಒಂದು ಟೆಂಪೋನೇ ಆಗಿರುತ್ತೆ ಅಲ್ಲಿ. ಅಲ್ಲೇನಿದ್ರು ಹದಿನೈದು ಬಾಲ್ಗೆ ಮೂವತ್ತು ಬಂತ, ಮೂವತ್ತೈದು ಬಂತ, ನಲವತ್ತು ಬಂತ, ನಲವತ್ತೈದು ಹೊಡೆದ್ನ, ಈ ಲೆಕ್ಕಾಚಾರದಲ್ಲಿಯೇ I P L ಹೋಗ್ತಾ ಇರುತ್ತಲ್ಲ. ಹಾಗಾಗಿ ಈ ಬಾರಿ ರಾಹುಲ್ ಸ್ಟ್ರೈಕ್ ರೇಟ್ ಸ್ವಲ್ಪ ಕಡಿಮೆ ಇರಬಹುದು, ಆದರೆ ಸ್ಕೋರ್ ಚೆನ್ನಾಗೇ ಮಾಡಿದ್ದಾರೆ ರಾಹುಲ್ ಅವರು. ಬಟ್ ಓವರ್ ಆಲ್ ಆಗಿ ಎಂಥ ಒಬ್ಬ ಆಟಗಾರನಿಗಾದರೂ ಕೂಡ ಒಂದು ಬ್ಯಾಡ್ ಡೇ ಅಂತ ಇರುತ್ತೆ, ಒಂದು ಬ್ಯಾಡ್ ಮ್ಯಾಚ್ ಅಂತ ಇರುತ್ತೆ, ಒಂದು ಬ್ಯಾಡ್ ಟೈಮ್ ಅಂತ ಇರುತ್ತೆ, ಕಳಪೆ ಫಾರ್ಮ್ ಕೂಡ ಇರುತ್ತೆ ಅವನಿಗೆ. ಅವನು ಅಂದ್ಕೊಂಡ ಲೆಕ್ಕಾಚಾರ ಕೆಲವೊಂದು ಮ್ಯಾಚ್ಗಳಲ್ಲಿ ವಿಫಲ ಕೂಡ ಆಗಬಹುದು. ಆಪೋಸಿಟ್ ಟೀಮ್ ಅವರು ಕೂಡ ಸೋಲಕ್ಕೇನು ಬಂದಿರಲ್ವಲ್ಲ, ಅವರು ಔಟ್ ಆಗಿ ಬಂದಿರ್ತಾರೆ. ಅವರು ಇವರು ಪ್ಲಾನ್ ಮಾಡಿದ ತಕ್ಷಣ ಆ ಪ್ಲಾನ್ನ ಬಲೆಗೆ ಬಿದ್ದುಬಿಡೋಕ್ಕೆ ಬಂದಿರ್ತಾರ. ಕೆಲವೊಮ್ಮೆ ಬೇಟೆ ಸಿಗುತ್ತೆ, ಕೆಲವೊಮ್ಮೆ ಬೇಟೆ ಸಿಗಲ್ಲ, ಹಾಗೆ ಅಲ್ವೇ? ಸೊ ಹಾಗಿದ್ದಾಗ ಈ ಥರ ಒಬ್ಬ ಆಟಗಾರ, ಅದು ಒಂಥರ ಸಜ್ಜನ ಆಟಗಾರ kl Rahul, ಕಾಂಟ್ರವರ್ಸಿ ಇಲ್ಲ ಕೆ ಎಲ್ ರಾಹುಲ್ದು. ಮೈದಾನದ ಒಳಗೂ ಹೊರಗಡೆ ಕೂಡ ಒಂದು ಡೀಸೆಂಟ್ ಪ್ಲೇಯರ್ ಅಂತ ಹೆಸರಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಆಟ ಆಚೆ ಕೂಡ ಅಷ್ಟೇ ಒಂದು ಒಳ್ಳೆ ಹೆಸರಿರ್ತಕ್ಕಂಥ ಹುಡುಗ ಕೆ ಎಲ್ ರಾಹುಲು, ಕರ್ನಾಟಕದ ಹುಡುಗ, ಮಂಗಳೂರಲ್ಲಿ ಕ್ರಿಕೆಟನ್ನು ಸಾಕಷ್ಟು ಅಭ್ಯಾಸ ಮಾಡಿದಂಥ ಹುಡುಗ. ಈ ಥರ ಯಾಕೆ ಇವ್ರನ್ನ ನಡೆಸ್ಕೊಂಡ್ರು ಅಂತ ಹೇಳಿ ಒಂದು ಆಶ್ಚರ್ಯ ಆಗ್ತಾ ಇದೆ. ಸೊ ಇನ್ಮೇಲೆ ಏನಾಗುತ್ತೆ ಚೆಕ್ ಮಾಡಬೇಕಾಗತ್ತೆ.